ಹಾಯ್ ಸಿಸ್ಟರ್ ಅಂತಿದ್ದಾರೆ Rohit brother. Hi brother, welcome. Loki ಅಣ್ಣ ಹಾಯ್, ನಮಸ್ತೆ ಮೇಡಮ್ ಅಂತಿದ್ದಾರೆ. ಹಾಯ್ ಹಾಯ್ ಲೋಕಿ ಅಣ್ಣ. ಆಯ್ತಾ ಲೋಕಿ ಅಣ್ಣ ಊಟ? ರೋಹಿತ್ ಬ್ರದರ್, ನಿಮ್ದಾಯ್ತಾ ಊಟ? Welcome ಇಬ್ರಿಗೂ ಲೈವ್ಗೆ. ಹೇಗಿದ್ದೀರಾ ಲೋಕಿ ಅಣ್ಣ, ಆರಾಮಿದ್ದೀರಾ? You are a good person bro ಅಂತಿದ್ದಾರೆ. ಯಾರಿಗೆ, ಲೋಕಿ ಅಣ್ಣಂಗ? ಲೋಕಿ ಅಣ್ಣನ ಜೊತೆ ಮಾತಾಡ್ತಿದ್ದೀರಾ ರೋಹಿತ್ ಬ್ರದರ್? ಏನು ಊಟ ಮಾಡಿದ್ರಿ ರೋಹಿತ್ ಬ್ರದರ್? ಸಾಕು, ಶೇಕ್ ಆಗ್ತೈತೆ. ಹಾಂ, ಓಕೆ ಓಕೆ ಓಕೆ. ಏನು ಅಡುಗೆ ಮಾಡಿದ್ದೀರಾ ರೋಹಿತ್ ಬ್ರದರ್? ಏನು ಅಡುಗೆ ಮಾಡಿದ್ದೀರಾ, ಏನು ಊಟ? ಸಂಜೀವ್ ಕುಲಕರ್ಣಿ ಬಂದು ನಮಸ್ತೆ. ಸಂಜೀವ್ ಬ್ರದರ್ ನಮಸ್ತೆ, welcome ಲೈವ್ಗೆ. ಊಟ ಮಾಡಿದ್ರಾ?
ಹೆಸರು ಕಾಳು ಸೂಪರ್, ಹೆಸರು ಕಾಳು ಸಾಂಬಾರು. ಕಂಗ್ರ್ಯಾಚುಲೇಷನ್ ಅಮ್ಮು. ಯಾಕೆ ಬ್ರದರ್, ಯಾಕೆ ಕಂಗ್ರ್ಯಾಚುಲೇಷನ್ ಹೇಳ್ತಿದ್ದೀರಾ? ಏನಕ್ಕೆ ಸಂಜೀವ್ ಬ್ರದರ್? ಮುಗೀತಾ ನಿಮ್ಮದು ಲೋಕ ಸಂಚಾರ? ಎಲ್ಲಿ ಡ್ಯೂಟಿ? ಲೈಕ್ ಮಾಡಿ ಹಾಗೆ ವಿಡಿಯೋಗೊಂದು. ಜಾಯಿನ್ ಬಟನ್ ಬಂದಿರೋದಿಕ್ಕಾ? ಕಂಗ್ರ್ಯಾಚುಲೇಷನ್ ಅಂತಿದ್ದಾರೆ. Thank you, thank you. Join ಬಟನ್ನಿಗಾದರೆ thank you. ಮತ್ತೇನು ಕೇಳ್ತಿದ್ದೀರೋ ಗೊತ್ತಿಲ್ಲ. ಬಾವಿಕಟ್ಟೆ ಬ್ರದರ್ ಬಂದರು, ಹಾಯ್ ಅಂತಿದ್ದಾರೆ. ಹಾಯ್ ಬ್ರದರ್, welcome ಲೈವ್ಗೆ. ಊಟ ಮಾಡಿದ್ರಾ ಬಾವಿಕಟ್ಟೆ ಬ್ರದರ್? ಸಂಜೀವ್ ಬ್ರದರ್, ನೀವು ಊಟ ಮಾಡಿದ್ರಾ? ಲೋಕೇಣ ಹಿಂಗೆ ಬಂದು ಹಂಗೆ ಹೋಗ್ಬಿಟ್ರು, ಫುಲ್ಲು ಬ್ಯುಸಿ. ಐಡಲ್ಲಿರೋರು ದಯವಿಟ್ಟು ಲೈವಿಗೆ ಜಾಯ್ನ್ ಆಗಿ. ಸಂಜೀವ್ ಬ್ರದರ್, ಮನು ವೆಂ ವೆಂಕಟ ವೆಂಕಟೇಶ ಹಾಯ್ ಅಂತಿದ್ದಾರೆ. ಹಾಯ್, ನಮಸ್ತೆ ಮನು ಬ್ರದರ್. ಮನು ಸಿಸ್ಟರಾ ಬ್ರದರಾ? ನಮಸ್ತೆ ನಮಸ್ತೆ, welcome. ಲೈವಿಗೆ ಹೊಸ್ದಾಗಿ ಬಂದಿದ್ದೀರ ಅಂತಂದರೆ ದಯವಿಟ್ಟು ಸಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಿಮ್ದೇನಾದರೂ ಯೂಟ್ಯೂಬ್ ಚಾನಲ್ ಇತ್ತಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿರಿ. ನಾನು ವಾಪಸ್ ನಿಮಗೆ ರಿಟರ್ನ್ ಆಗ್ತೀನಿ, ಓಕೆನಾ? Thank you like ಮಾಡಿದ್ದಕ್ಕೆ. ಲೈಕ್ ಕೊಟ್ಟಿಲ್ಲ ಅಂದವರು ಲೈಕ್ ಕೊಡಿ, ಮರಿಬೇಡಿ. <laughs> ಲೈಕ್ ತುಂಬ ಇಂಪಾರ್ಟೆಂಟ್. ಒಂದು ಫೋನ್ ಯಾರು ತಂದಿದ್ದು? ಒಂದು ನಿಮಿಷ. ಹರೀಶ್ ನಮಸ್ತೆ ಬ್ರದರ್. ಹರೀಶ್ ಬ್ರದರ್ ನಮಸ್ತೆ. ಹಾಂ, ಏನು ತಿಂದ್ರಿ? ಯಾವ ಈಟನ್ ಸಿಸ್ಟರ್? ಹಾಂ ಬ್ರದರ್, ಆಯಿತು, ಊಟ ಆಯಿತು. ನಿಮ್ದಾಯ್ತಾ ಊಟ? Like sister, I am calling from the office today to sister. ಹೌದಾ? ಯಾಕೆ ಯಾಕೆ ಎಷ್ಟೊಂದು ದಿನ ರಜೆ ಮಾಡ್ತೀನಿ ಅಂತೆಲ್ಲ ಹೇಳ್ತಾ ಇದ್ರಲ್ಲ ಬ್ರದರ್, ಇಷ್ಟು ಬೇಗ ಹೋಗ್ಬಿಟ್ರಾ ಆಫೀಸ್ಗೆ? ಐಡಲ್ಲಿರೋರು. ಮತ್ತೆಂತ ಹರೀಶ್ ಬ್ರದರ್, ಎಂತ ಊಟ ಮಾಡಿದ್ರಿ? ಊಟ ಆಗಿಲ್ವಾ ಅಂದರೆ ನಿಮ್ಮದು?
ಸಾರಿ ಸಾರಿ, ನನ್ನ ಹಸ್ಬೆಂಡ್ ಜೊತೆ ಮಾತಾಡ್ತಾ ಇದ್ದೆ. ಏನೋ ಅವರು ಜೋರಾಗೇನೋ ಮಾತಾಡ್ತಾಯಿದ್ರು ಫೋನಲ್ಲಿ, ಏನಾಯಿತು ಅಂತ ಕೇಳ್ತಾ ಇದ್ದೆ. ಸಿಲ್ವರ್ ರೇಟ್ ಫುಲ್ಲು ನಾನ್ನೂರು ರೂಪಾಯಿಗೆ ಹೋಗಿತ್ತು, ತಕ್ಷಣ ಹಂಡ್ರೆಡ್ ರುಪೀಸ್ ಕಮ್ಮಿ ಆಗಿದೆ ಅಂತ ಅವ್ರ ಫ್ರೆಂಡ್ ಫೋನ್ ಮಾಡಿ ಹೇಳ್ತಿದ್ದಾರೆ. ಅದಕ್ಕೆ ಹೌದಾ ಅಂತ ಆಶ್ಚರ್ಯವಾಗಿ ಕೇಳ್ತಿದ್ದಾರೆ. ಊಟ ಆಯಿತಾ ನಿಮ್ಮದು? ಹ್ಞೂ ಆಯಿತು ಗಣಿ, ಆಯಿತು. ನಿಮ್ಮದು ಆಯಿತಾ ಬ್ರದರ್ ಊಟ? ಸಿಕ್ಸ್ ಲೈಕ್ ಅಂತಿದ್ದಾರೆ. Thank you brother, thank you so much. Welcome ಲೈವ್ಗೆ. ನೀವೆಂತ ಊಟ ಮಾಡಿದ್ರಿ? ಏನು ಊಟ ಮಾಡಿದ್ರಿ ಬ್ರದರ್ ನೀವು? ನಮ್ಮದು ಊಟ ಆಯಿತು, ರೊಟ್ಟಿ ಪಲ್ಯ, ರೈಸ್ ರೈಸ್ ಸಾಂಬಾರು. ಓಕೆ, ಯಾವ ಊರು ಬ್ರದರ್ ನೀವು? ರೊಟ್ಟಿ ಊಟ ಅಂದರೆ ಸಾಧಾರಣ ಉತ್ತರ ಕರ್ನಾಟಕ ಸೈಡ್ ಅವ್ರು ಇರ್ತೀರಾ, ಹೌದಾ? ಶಿವಪ್ರಸಾದ್ ಬಂದರು, ಹಾಯ್ ಅಂತಿದ್ದಾರೆ. ಹಾಯ್ ಬ್ರದರ್, welcome ಲೈವ್ಗೆ. ಹೇಗಿದ್ದೀರಾ, ಆರಾಮಿದ್ದೀರಾ? ಹೊಸಪೇಟೆ, ಹಂಪಿ, ವಿಜಯನಗರ ಗೆಸ್ ಮಾಡಿದೆ ನೋಡಿ, ಉತ್ತರ ಕರ್ನಾಟಕ ಸೈಡ್ ಅವರೇ ನಿಯರು. ಹ್ಞೂ, ಸೂಪರ್ ಸೂಪರ್. ಅದೇ ಆಲ್ಮೋಸ್ಟು ಎಲ್ಲ ಆ ಕಡೆ ಅವರಂದರೆ ರೊಟ್ಟಿ ಊಟನೇ ಜಾಸ್ತಿ. ನಾವು ಊರು ಸೈಡ್ ಇದ್ದರೆ ಬೆಳಗ್ಗೆ ರೊಟ್ಟಿ, ನಮ್ದು ಅಕ್ಕಿ ರೊಟ್ಟಿ, ನಿಮ್ಮದು ಜೋಳದ ರೊಟ್ಟಿ. ನಮಗೆ ತಿಂದ ಅಭ್ಯಾಸ ಇದೆ ಬ್ರದರ್ ಜೋಳದ ರೊಟ್ಟಿನ, ಆದರೆ ಮಾಡಿ ಅಭ್ಯಾಸ ಇಲ್ಲ, ಯಾವತ್ತೂ ಟ್ರೈ ಮಾಡಿಲ್ಲ. ಆದರೆ ತಿಂದ ಅಭ್ಯಾಸ ಇದೆ. ಪಾರ್ಸಲ್ ಖಾನಾವಳಿ ಇದೆಯಲ್ಲ, ಅದರಿಂದ ಪಾರ್ಸಲ್ ತಂದು ತಿಂದು ಅಭ್ಯಾಸ ಇದೆ. ನಮಗೂ ಇದ್ದಾರೆ ನಿಮ್ಮ ಸೈಡವರು ಫ್ರೆಂಡ್ಸು ತುಂಬ ಜನ ಇದ್ದಾರೆ. ಹೊಸಪೇಟೆ, ಕೊಪ್ಪಳ, ಕೊಪ್ಪಳ ಸೈಡವರು. ಅವ್ರು ಯಾವಾಗಲೂ ಹೇಳ್ತಾ ಇರ್ತಾರೆ, ಏನು ಊಟ ಅಂತಂದರೆ ರೊಟ್ಟಿ ಪಲ್ಲಿ, ರೊಟ್ಟಿ ಪಲ್ಯ ಮಾಡಿದೆ ಅಂತೆ. ಮಾಡೋಕ್ಕೆ ಬರಲ್ಲ. ಹ್ಞೂ, ನಾನೇ ಹೇಳ್ತಾ ಇದ್ದೀನಲ್ಲ, ನನಗೆ ಮಾಡೋಕ್ಕೆ ಬರಲ್ಲ, ಟ್ರೈ ಇಲ್ಲ ಹೇಳ್ತಾರೆ. ಅವ್ರು ಹೇಳ್ಕೊಟ್ಟಿದ್ದಾರೆ ಒಂದು ಎರಡು ಮೂರು ಸಲ, ಆದರೆ ನಾನು ಇನ್ನೂ ಆ ಗೋಜಿಗೆ ಹೋಗಿಲ್ಲ. ನೋಡೋಣ, ಅದು ಒಂದಿನ ಮಾಡ್ತೀನಿ, ಬಿಡಲ್ಲ. ಆದರೆ ಸದ್ಯಕ್ಕೆ ಯಾವತ್ತೂ ಮಾಡಿಲ್ಲ. ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಾ ಬ್ರದರ್ ನೀವು. ಇನ್ನೂ ಕೇಳಿ, ನಮ್ಮೂರು ಸೈಡ್ ರೊಟ್ಟಿ ಮಾಡೋದ್ರಲ್ಲಿ ನಾನು ಫೇಮಸ್. ಸೂಪರಾಗಿ ರೊಟ್ಟಿ ಮಾಡ್ತೀನಿ, ತುಂಬ ಜನ ಫ್ಯಾನ್ಸ್ ಇದ್ದಾರೆ ನನ್ನ ರೊಟ್ಟಿ, ನಾನು ಮಾಡೋ ರೊಟ್ಟಿಗೆ. ಆದರೆ ಜೋಳದ ರೊಟ್ಟಿ ಬರಲ್ಲ, ಅಕ್ಕಿ ರೊಟ್ಟಿ ರಾಗಿ ರೊಟ್ಟಿ ಎಲ್ಲ ಆದರೆ ಚೆನ್ನಾಗಿ. ಕಡುಬು ಕಡುಬು ಮಾಡೋದ್ರಲ್ಲಿ ಚೆನ್ನಾಗಿ ಮಾಡ್ತೀನಿ. ನಿಮ್ಮ ಫೇವ್ರೇಟ್ ಕಡುಬು ಅಲ್ವಾ? ನನ್ನ ತಂಗಿ ತುಂಬ ಚೆನ್ನಾಗಿ ಮಾಡ್ತಾಳೆ ಕಡುಬು. ನನಗೂ ಇನ್ನೂ ಅಷ್ಟು ನೀಟ್ ಅವಳಷ್ಟು ಪರ್ಫೆಕ್ಟಾಗಿ ಬರಲ್ಲ. ನನ್ನ ತಂಗಿ ತುಂಬ ಚೆನ್ನಾಗಿ ಮಾಡ್ತಾಳೆ ಕಡುಬು ಮಾಡೋದ್ರಲ್ಲಿ, ಅವಳು ಸೂಪರು.
ಏನಿವತ್ತು ಡ್ಯೂಟಿಯಿಂದ ಬೇಗ ಬಂದುಬಿಟ್ರ ಬ್ರದರ್? ರೋಹಿತ್ ಬ್ರದರ್ ಎಲ್ಲ ಸಾಂಬಾರೆಲ್ಲ ಮಾಡಿಬಿಟ್ಟಿದ್ದಾರೆ. ಬೇರೆ ದಿನ ಇಲ್ಲಕ್ಕ ಇನ್ನು ಸಾಂಬಾರು ಮಾಡಬೇಕು ಅನ್ನೋ ಥರ ಇದ್ರಿ, ಇವತ್ತು ಆಲ್ರೆಡಿ ಸಾಂಬಾರೆಲ್ಲ ಮಾಡಿಬಿಟ್ಟಿದ್ದೀರಾ. ಏನಿವತ್ತು ಡ್ಯೂಟಿಯಿಂದ ಬೇಗ ಬಂದಿರೋದಾ? ಮಾಡೋಕ್ಕೆ ಬರಲ್ಲ ಅಂತ ಹೇಳಿ, ಅಯ್ಯೋ ಹಿಂಗೆ ಹೇಳ್ಬಿಟ್ರಿ ನೋಡಿ. ಅಳ್ಬೇಕು ನಗ್ಬೇಕು ಒಂದು ಗೊತ್ತಾಯ್ತಾ ಇಲ್ಲ, ಹಿಂಗೆ ಹೇಳ್ಬಿಟ್ರಲ್ಲ ಮಾಡೋಕ್ಕೆ ಬರಲ್ಲ ಅಂತ ಅಂತ. ಅರೆ ಸತ್ಯನೇ ಅಲ್ಲ ಇದು, ಒಪ್ಕೊಳ್ಳೇಬೇಕು, ನಗಾಡ್ಲೇಬೇಕು, ಅಳೋದಲ್ಲ ನಗಲೇಬೇಕು. ಐಡಲ್ಲಿರೋರು ಯಾರಿದು? ದಯವಿಟ್ಟು ಲೈವಿಗೆ ಜಾಯ್ನ್ ಆಗಿ ಒಂದು ಲೈಕ್ ಮಾಡಿ ವಿಡಿಯೋಗೆ. ಯಾವುದಾದ್ರೂ ಹೋಮ್ ರೆಮಿಡೀಸ್ ಯಾರಿಗಾದ್ರೂ ಗೊತ್ತಿದ್ರೆ ಹೇಳ್ರಪ್ಪ. ನಮೃತ ಮೇಡಮ್ ಹೇಳಿ, ನೀವು ಏನು ಊಟ ಮಾಡಿದ್ರಿ? ನಾನು ಈಗಷ್ಟೇ ಮನೆಗೆ ಬಂದೆ. ಹೌದಾ, ಓಕೆ ಓಕೆ. ಊಟ ಆಯಿತು ಲೋಕಿ ಅಣ್ಣ. ಊಟ ಬಂದು ಹಲಸಿನಕಾಯಿ ಸಾಂಬಾರು ಗೊತ್ತಾ? ಹಲಸಿನ ಬಡ್ಕು ಅಂತೀವಿ ನಾವು, ಹಲಸಿನಕಾಯಿ ಹಲಸಿನ ಬಡ್ಕು. ನೀವೇನಂತೀರೋ ಗೊತ್ತಿಲ್ಲ, ಮಂಗ್ಳೂರು ಸೈಡ್ ಅವರಾದರೆ ಗುಜ್ಜೆ ಅಂತೇನೋ ಹೇಳ್ತಾರೆ, ನಮ್ಮ ಸೈಡ್ ಬಡ್ಕು ಅಂತೀವಿ, ನಿಮಗೆ ನಿಮ್ಮ ಸೈಡ್ ಹಲಸಿನಕಾಯಿ ಅಂತ ಹೇಳ್ತಾರಾ ಏನೋ ಗೊತ್ತಿಲ್ಲ. ಸಾಂಬಾರು, ಅದ್ರದ್ದು ಸಾಂಬಾರು ಮತ್ತು ಅನ್ನ ಗೊತ್ತಿದೆಯಾ? ನೀವು ತಿಂತೀರಾ ಬ್ರದರ್ ಹಲಸಿನಕಾಯಿ ಎಲ್ಲ? ರೋಹಿತ್ ಬ್ರದರಿಗೆ ಗೊತ್ತಿರತ್ತೆ ಅನ್ಸುತ್ತೆ, ಹೌದಾ ಬ್ರದರ್? ಹಲಸಿನಕಾಯಿ ಸಾಂಬಾರು ತಿಂದಿರ್ತೀರಲ್ವ ನೀವು? ಮಲೆನಾಡವ್ರಿಗೆ ಗೊತ್ತಿರುತ್ತೆ ಆಲ್ಮೋಸ್ಟ್. ಈ ಸೀಸನ್ನಲ್ಲಿ ಎಲ್ಲರೂ ಮನೆಯಲ್ಲೂ ಮಾಡೇ ಮಾಡ್ತಾರೆ. ಇನ್ನೂ ಆ ಕಡೆನೇ ಇನ್ನೂ ಕಮ್ಮಿ, ಇವಾಗ ಎಲ್ಲ ಈ ಕಡೆಗೆ ಮಾರೋದಕ್ಕೆ ತೊಗೊಂಬಂದ್ಬಿಡ್ತಾರೆ, ಅಲ್ಲೇ ಕಮ್ಮಿ. ಹೈಡಲ್ಲಿರೋರು ದಯವಿಟ್ಟು ಲೈವಿಗೆ ಜಾಯ್ನ್ ಆಗಿ, ಪ್ಲೀಸ್ ಸಪೋರ್ಟ್ ಮಾಡಿ, ಒಂದು ಲೈಕ್ ಮಾಡಿ ವಿಡಿಯೋಗೆ. ಯಾರಾದರೂ ಹೊಸ್ದಾಗಿ ಲೈವಿಗೆ ಜಾಯ್ನ್ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಗೊತ್ತಿದೆಯಲ್ಲ ಓಕೆ ಅಣ್ಣ, ಹಲಸಿನಕಾಯಿ ಸಾಂಬಾರು ನೀವು ತಿಂತೀರಾ? ನಿಮ್ಮನೇಲಿ ಮಾಡ್ತೀರಾ? ಹ್ಞೂ ಗೊತ್ತು ಗೊತ್ತು, ಕೊತ್ತಕಾಯಿ ಸಾಂಬಾರು ಅಂತ ಕರೆ. ಹೌದಾ, ಓಕೆ, ಕೊತ್ತಕಾಯಿ. ಹ್ಞೂ ಅದೇ ನಮ್ಮ ಮನೇಲೂ ನಮ್ಮ ನೈಬರ್ಸು ಸಕಲೇಶ್ಪುರ ಅವರೇ ಇರೋದು, ಅವ್ರ ಊರಿಗೆ ಹೋಗಿದ್ರು, ಅವ್ರ ದಯೆಯಿಂದ ನಮಗೂ ಸಿಕ್ತು. ನಮ್ಮೂರು ಸೈಡ್ ತರಕಾರಿಗಳು ಏನೇ ಯಾರೇ ಕೊಟ್ಟರು ಅದನ್ನು ಬೇಗ ಸಾಂಬಾರು ಮಾಡಿಬಿಡ್ತೀನಿ. ಫ್ರಿಜ್ಜಲ್ಲೆಲ್ಲ ಇಟ್ಟು ಅದನ್ನೆಲ್ಲ ಮತ್ತೆ ಅದು ಟೇಸ್ಟೆಲ್ಲ ಕಳ್ಕೊಳ್ಳಲ್ಲ ನನಗೆ. ನಮ್ಮ ಸೈಡದು ತರಕಾರಿಗಳೆಲ್ಲ ಕೊಟ್ಟಿರ್ತಾರಲ್ಲ, ಅದನ್ನು ಬೇಗ ಮಾಡ್ತೀನಿ. ಇನ್ನು ಬೇಕಾದ್ರೆ ಇಲ್ಲ ಅಂಗಡಿಗಳಲ್ಲಿ ತೊಗೊಬಂದಿರೋ ದುಡ್ಡು ಕೊಟ್ಟರು ಪರವಾಗಿಲ್ಲ, ಒಂದೊಂದು ಸಲ ಕೊಳ್ತು ಬಿಸಾಕಿರ್ತೀನಿ ಹೊರತು ಊರ ಕಡೆ ಸೈಡಿಂದ ಯಾರೇ ಏನೇ ತರಕಾರಿ ಹಣ್ಣು ಏನು ಕೊಟ್ರು ಅವತ್ತೇ ಬೇಗ ಮಾಡಿ ಮುಗಿಸ್ಬಿಡೋದು ನಾನು. ಮತ್ತೆ ಸಿಗಲ್ಲ ಅಲ್ಲ ಅದು, ಇಲ್ಲಿ ಸಿಗತ್ತೆ ಮಂಗಳೂರು ಸ್ಟೋರು, ಗೊರಗುಂಟೆಪಾಳ್ಯ ಮಾರ್ಕೆಟಲ್ಲೆಲ್ಲ ತುಂಬ ಕಡೆ ಸಿಗುತ್ತೆ ನಮ್ಮ ಮಲ್ನಾಡು ತರಕಾರಿಗಳು. ಆದರೆ ಅಲ್ಲಿ ತನಕ ಹೋಗಬೇಕಲ್ಲ ನಾವು. ಬಸ್ಸಾರು, ಹುಳಿ ಸಾಂಬಾರು, ಪಲ್ಯ ಎಲ್ಲ ಮಾಡ್ತಾರೆ ಅದರದ್ದು. ಮತ್ತು ಇನ್ನೇನು ಲೋಕೇಣ ಸಮಾಚಾರ? ಅಪರೂಪ ಆಗೋಗ್ಬಿಟ್ರಿ. ಹೇಗೆ ನಡೀತಾ ಇದೆ ನಿಮ್ಮದು ಬಿಸ್ನೆಸ್?
ಕೊತ್ತಕಾಯಿ, ಕೊತ್ತಕಾಯಿ ಕೆತ್ ಇಲ್ಲಿ ಕೆಳಗಡೆ ಮನೆಯವ್ರು ನನಗೆ ಅಂತ ಕೆತ್ ಕಿತ್ತಕಾಯಿ ಅಂತಲೇ ಏನೋ ಹೇಳಿದ್ರು, ನೀವು ಕೊತ್ತಕಾಯಿ ಅಂತ ಹೇಳ್ತಿದ್ರೆ ನೋಡಿ. ಒಬ್ಬೊಬ್ಬರು ಸೈಡ ಒಂದೊಂದು ರೀತಿ ಹೇಳ್ತಾರೆ. ನಾವು ಬಡ್ಕು ಅಂತ ಹೇಳ್ತೀವಿ, ಕೆಲವರು ಮುಳ್ಳಂದಿ ಅಂತ ಹೇಳ್ತಾರೆ. ಕೊತ್ತಕಾಯಿ. ಹೈಡಲ್ಲಿರೋರು ದಯವಿಟ್ಟು ಲೈವಿಗೆ ಜಾಯ್ನ್ ಆಗಿ. ರೋಹಿತ್ ಬ್ರದರ್, ನಿಮಗೆ ಗೊತ್ತಲ್ವಾ? ನಿಮ್ಮ ನೀವು ತಿಂದಿರ್ತೀರಲ್ವಾ? ನಿಮ್ಮ ಸೈಡ್ ಮಾಡ್ತಾರಲ್ವಾ ಅದು ಹಲಸಿನಕಾಯಿ ಸಾಂಬಾರು, ಎಳೆ ಹಲಸಿನಕಾಯಿ? ಯಾರೋ ಒಬ್ಬರು ಲೈವಿಗೆ ಜಾಯ್ನ್ ಆಗಿದ್ರು, ಒಂದು ಲೈಕು ಮಾಡಿದ್ದಾರೆ. ಯಾರಿದು ಗೊತ್ತ? ನಮ್ಮ ಬಿಸ್ನೆಸ್ ಸುಮಾರಾಗಿದೆ. ಎಲ್ಲರಿಗೂ ಅದೇ ರೀತಿ ಬ್ರದರ್. ಏನೋ ಯಾರು ಕೇಳಿದ್ರು ಸುಮಾರಾಗಿದೆ ಅನ್ನೋ ಥರನೇ ಹೇಳ್ತಾರೆ. ನಮ್ಗೆ ಚೆನ್ನಾಗಿದ್ಯಪ್ಪ ಬಿಸ್ನೆಸ್ಸು ಅಂತ ಹೇಳೋರೇ ಕಮ್ಮಿ. ನಮಗೂ ಅಷ್ಟೇ ಸುಮಾರಾಗೇ ಇದೆ. ಯಾಕೆಂದರೆ ಗೊತ್ತಲ್ಲ ಗೋಲ್ಡ್ ರೇಟ್, ಅಯ್ಯೋ ದೇವ್ರೇ, ಗಗನಕ್ಕೆ ಏರೈತೆ, ಎಲ್ಲಿಂದ ಕಸ್ಟಮರ್ಸು? ನಮ್ಮದು ಸುಮಾರಾಗೇ ಇದೆ. ಕಾವ್ಯ ಸಿಸ್ಟರ್ ಬಂದರು, ಹಾಯ್ ಅಂತಿದ್ದಾರೆ. ಹಾಯ್ ಸಿಸ್ಟರ್, welcome ಲೈವ್ಗೆ. ಹೇಗಿದ್ದೀರಾ? ಊಟ ಮಾಡಿದ್ರಾ? ಹಾಯ್ ಹಾಯ್, ಊಟ ಮಾಡಿದ್ರ ಸಿಸ್ಟರ್? ಯಾವ ಊರಿಂದ ಲೈವಿಗೆ ಜಾಯ್ನ್ ಆಗಿರೋದು ಕಾವ್ಯ ಸಿಸ್ಟರ್? ನಾನು ಮೊನ್ನೆ ಒಬ್ಬರು ಅಮೃತ ಸಿಸ್ಟರ್ ಅಂದ್ಬಿಟ್ಟು ಲೈವಿಗೆ ಅಂದ್ಕೊಂಡು, ಅವರು ಪಾಪ ಲೈವಿಗೆ ಬಂದರೆ ಸಾರಿ ಕೇಳಬೇಕು ಅಂತ ಅನ್ಕೊತಾ ಇದ್ದೀನಿ, ಅವರು ಲೈವಿಗೆ ಬರ್ತಾ ಇಲ್ಲ. ನಿಮ್ಮ ಮಗ ಹೇಗಿದ್ದಾನೆ ಅಂತ ಯಾರಾದರೂ ಇದು ಅವ್ರ ರಿಲೇಟಿವ್ಸ್ ಯಾರಾದರೂ ನೋಡಿದರೆ ಪಾಪ ಹೇಗೆ ಅನ್ಕೋತೈತೋ. ಆಮೇಲೆ ನೋಡ್ತೀನಿ ಕಣ್ಬಿಟ್ಟು, ಅಯ್ಯೋ ಇನ್ಷಿಯಲ್ ಚೇಂಜ್ ಇದೆಯಲ್ಲ ಅಂತ. ಮತ್ತು ಅವ್ರಿಗೆ ಫೋನ್ ಮಾಡಿ ಕಾಂಟ್ಯಾಕ್ಟ್ ನಂಬರ್ ಇತ್ತು ಇನ್ನೊಬ್ರದ್ದು, ಅವ್ರಿಗೆ ಕೇಳಿದ್ದಕ್ಕೆ ನೀವು ಲೈವಿಗೆ ಬಂದಿದ್ದೀರಾ ಅಂತಂದಿದ್ದಕ್ಕೆ ಇಲ್ಲ ನಾನು ಬಂದಿಲ್ಲ ಅಂತ ಹೇಳಿದ್ರು. ಅವಾಗ ಗೊತ್ತಾಯಿತು, ಅಯ್ಯೋ ನಾನೇ ಮಿಸ್ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಮಿಸ್ ಮಾಡಿ ಕೇಳ್ಬಿಟ್ಟಿದ್ದೀನಿ ಅಂತ. ಅವ್ರು ನೀವು ನಿಮ್ಮ ಮಗ ಹೇಗಿದ್ದಾರೆ ಅಂತ ಕೇಳಿದ ತಕ್ಷಣ ಲೈವಿಂದನೇ ವಾಪಸ್ ಹೋಗ್ಬಿಟ್ರು, ಏನಕ್ಕೋ ಗೊತ್ತಿಲ್ಲ. ಹಂಗಾಗತ್ತೆ ಒಂದೊಂದ್ಸಲ, ಅದಕ್ಕೆ ಕೇಳ್ತಾ ಇದ್ದೀನಿ. ಕಾವ್ಯ ಸಿಸ್ಟರ್, ಯಾವ ಊರು ನಿಮ್ಮದು? ನೆಟ್ವರ್ಕ್ ಇಶ್ಯೂ ಆಯಿತು. ಬೇಗ ಬೇಗ ಲೈವಿಗೆ ಜಾಯ್ನ್ ಆಗ್ರಪ್ಪ. ಯಾಕೋ ಬರ್ತಾ ಬರ್ತಾ ಲೈವಲ್ಲಿ ಜನನೇ ಕಮ್ಮಿ ಆಗ್ತಿದ್ದಾರೆ, ಗೊತ್ತಿಲ್ಲ. ಕ್ವಶನು ಅದು ಇದು ಕೇಳಿದಾಗ ಸ್ವಲ್ಪ ಜನ ಇರ್ತಾಯಿದ್ರು. ಇವಾಗ ಯಾರೆಲ್ಲ ಚಾನಲಲ್ಲಿ ನೋಡಿದ್ರು ಬರೀ ಕ್ವಶನ್ ಕೇಳೋರೇ ಜಾಸ್ತಿ ಜನ ಆಗಿಬಿಟ್ಟಿದ್ದಾರೆ, ಅದೇ ಥರ ಲೈವ್ ಮಾಡೋರು. ಹಾಗಾಗಿ ನಾನು ಇರಲಿ ಸ್ವಲ್ಪ ದಿನ, ಬೇಡ ಆ ರೀತಿ ಸುಮ್ಮನೆ ಹಾಗೆ ಮಾತಾಡ್ಸ್ಕೊಂಡಿರೋಣ ಅಂತ ಅಂದ್ಕೊಂಡು ಮಾತಾಡ್ತಾ ಇದ್ದೀನಿ. ಟೂ ಮೆಂಬರ್ಸ್ ಲೈನಲ್ಲಿದ್ದಾರೆ.
ಆದರೆ ಕಮೆಂಟ್ ಮಾಡ್ತಾ ಇಲ್ಲ, ಮರೆಯಲ್ಲಿ ನಿಂತು ವೀಕ್ಷಣೆ ಮಾಡ್ತಾ ಇರೋರು. Welcome welcome. ಕೇಳಿಸ್ತಾ ಇದೆಯಾ ನಾನು ಮಾತಾಡ್ತಾ ಇರೋದು, ಅಥವಾ ಕೇಳಿಸ್ತಾ ಇಲ್ವಾ? ನಿಮ್ಮ ಮನೆ ನಮಸ್ತೆ, ಊಟ ಆಯ್ತಾ ಅಂತಿದ್ದಾರೆ. ಆಯ್ತು ಬ್ರದರ್, ಊಟ ಆಯಿತು. ನಿಮ್ದು ಆಯ್ತಾ ಊಟ? ನವೀನ್ ಬ್ರದರ್ ನಮಸ್ತೆ, welcome. ತೆರೆ ಮರೆ ಇಲ್ಲ, ಹೌದಾ? Okay okay okay, welcome welcome. ಊಟ ಮಾಡಿದ್ರಾ? ಮೋನು ಆಗಿದೆ, ಕಂಗ್ರ್ಯಾಚುಲೇಷನ್ಸ್ ಬ್ರದರ್. ನೋಡಿ, ನಿನ್ನೆಲ್ಲ ನೀವು ಎಷ್ಟೊಂದು ಟಿಪ್ ಕೊಟ್ಟಿದ್ರಿ ಕೊಟ್ರಿ ನನಗೆ. ಇವತ್ತು ನನ್ನ ನೆನ್ನೆನೇ ಒಂದು ಸಂಜೆ ನೋಡುವಾಗ ಆಗಿತ್ತು. Thank you, ನೀವು ತುಂಬ ಟಿಪ್ ಹೇಳ್ಕೊಟ್ಟಿದ್ದೀರಾ ನೋಡಿ, ನನಗೆ ಅದೆಲ್ಲ ಗೊತ್ತಿರಲಿಲ್ಲ. ಇನ್ನು ನಿಮ್ಮ ಜೊತೆ ಇನ್ನೊಬ್ರು, ಅದು ಅವ್ರ ಹೆಸರು ಮರ್ತೋಯ್ತು ನನಗೆ. ಬಗ್ಲುಗುಂಟೆ ನಮ್ಮದು, ಹೌದಾ? ಓ ಸೂಪರ್. ಬಗ್ಲುಗುಂಟೆಯಲ್ಲಿ ಎಲ್ಲಿ ಬ್ರದರ್ ನಿಮ್ಮದು? ಬಗ್ಲುಗುಂಟೆ ಅವರ ನೀವು? Okay okay okay. Adi hi ಅಕ್ಕ ಅಂತಿದ್ದಾರೆ. Hi brother, welcome. ನಾನು ಗೊತ್ತಕ್ಕ ಅಂತಿದ್ದಾರೆ. ಇಲ್ವಲ್ಲ, ನೀವೇನಾದರೂ I D change ಮಾಡ್ಕೊಂಡಿದ್ದೀರಾ ಪೂಜಾರಿ ಬ್ರದರ್? ನಮ್ಮದು Gokak. Okay okay okay, welcome welcome brother, welcome ಲೈವ್ಗೆ. ಹಾಂ ಹೌದು, ನಾನು ಸಬ್ ಮಾಡಿದ್ದು ಮೋನ ಆಯಿತು ನೋಡಿ. ಹೌದಲ್ಲ, thank you thank you, ತುಂಬ ತುಂಬ thanks. ನೀವು ದಾಸರಳ್ಳಿ? ಹಾಂ, ನಿಮ್ಗೆ ಹೇಗೆ ಗೊತ್ತು ಬ್ರದರ್? ನಿಮ್ಗೆ ಹೇಗೆ ಗೊತ್ತು? ದಾಸರಳ್ಳಿ ವೀಡಿಯೋಸ್ನ ನೋಡಿದ್ರಾ ಅಥವಾ ನೀವು ನಮ್ಮ ನನ್ನ ನೋಡಿದ್ದೀರಾ ಗೊತ್ತಿಲ್ಲ. ನಿಮ್ಮದು ಊರು ಸಕಲೇಶ್ಪುರ ಬ್ರದರ್, ನಮ್ಮದು ಸಕಲೇಶ್ಪುರ, ಇರೋದು ಬೆಂಗಳೂರಲ್ಲಿ. ಹೇಳಿ ಪೂಜಾರಿ ಬ್ರದರ್. ಕಾಲ್ಗುಣ ನೋಡಿ, ಹೌದೌದು, ತುಂಬ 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 thanks. ಕಾಲ್ಗುಣ ಚೆನ್ನಾಗಿದೆ ನೋಡಿ. ನೀವು ನಮ್ಮ ಲೈವಿಗೆ ಬಂದಿದ್ದಕ್ಕೆ ತುಂಬ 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 thanks. ಎಷ್ಟು ಹೇಳಿದ್ರು ಕಮ್ಮಿನೇ. ಇನ್ನೂ ಒಬ್ಬರು ಸಿಸ್ಟರ್ ಹೇಳಿದರು, ಅವರು ಅವ್ರದ್ದು ಅಷ್ಟೇನೆ, ಲೈವಲ್ಲೆಲ್ಲ ಚಿಕ್ಕ ಮಕ್ಕಳಿದ್ರೆ ಎಲ್ಲ ತೋರಿಸ್ಬೇಡಿ, ಅದು ಕಾಪಿರೈಟ್ಸ್ ಪ್ರಾಬ್ಲಮ್ ಆಗತ್ತೆ ಅಂತ. ವಿಡಿಯೋ ನೋಡಿದ್ದೆ, ಹೌದಾ? ಓಕೆ ಓಕೆ ಓಕೆ. ನಾನು ಲಾಸ್ಟ್ ನಿಮ್ಮದು ನೋಡಿದೆ ವಿಡಿಯೋನ, ಬಗ್ಲುಗುಂಟೆದು ಜಾತ್ರೆದು ವಿಡಿಯೋ ಎಲ್ಲ ಹಾಕಿದ್ರಲ್ಲ. ನಾನು ಜಾತ್ರೆಗೆ ಬಂದಿದ್ದೆ, ಎರಡು ದಿನ ಬಂದಿದ್ವಿ ಜಾತ್ರೆಗೆ. Thank you thank you. ಇಬ್ಬರು ಒಬ್ಬರಿಗೆ ಸಪೋರ್ಟ್ ಮಾಡಿದ್ರೆ ಆಗುತ್ತೆ. ಹೌದು ಹೌದು ಹೌದು, thank you thank you, support ಮಾಡಿದ್ದಕ್ಕೆ ತುಂಬ ತುಂಬ thanks.
ಹೌದಾ, ನಾವು ಡೈಲಿ ಹೋಗ್ತೇವೆ. ಅಯ್ಯೋ ಇಲ್ಲ ಬ್ರದರ್, ನಾನು ಈ ದಾಸರಳ್ಳಿ ಬಂದು ಒಂದು ಹದಿನೈದು ವರ್ಷ ಆಯಿತು. ಹದಿನೈದು ವರ್ಷದಲ್ಲಿ ಈ ವರ್ಷನೇ ಜಾತ್ರೆಗೆ ಹೋಗ್ತಾ ಇದ್ವು, ಮಕ್ಕಳು ಆಟ ಆಡ್ಸ್ಕೊತಾ ಇದ್ವಿ, ಬರ್ತಾ ಇದ್ವಿ. ದೇವಸ್ಥಾನದ ಒಳಗೇನೆ ಹೋಗೋಕ್ಕಾಗಿರ್ಲಿಲ್ಲ. ಈ ಸಲನೂ ಹೋಗ್ಬೇಕಾದ್ರೂ ನಮ್ಮ ಹಸ್ಬೆಂಡ್ದು ಯಾವುದೋ ರಿಲೇಷನ್ ತೀರ್ಕೊಂಡಿದ್ರು, ಅವರು ನಾನು ಬರಲ್ಲ ಒಳಗಡೆ ಅಂತ ಹೇಳಿದ್ರು. ನೀವು ಬರಲಿಲ್ಲ ಅಂದರೂ ಪರವಾಗಿಲ್ಲ ದೇವರೇ ಅಂದ್ಬಿಟ್ಟು ನಾನು ಒಂದು ಫೈವ್ ಡೇಸ್ ಏನೋ ಆಗಿತ್ತು ಅವ್ರಿಗೆ, ಸೂತ್ಕ ಎಲ್ಲ ಇರತ್ತಲ್ಲ, ಹಾಗಾಗಿ ನಾನು ಈ ಟೈಮೇ ಫಸ್ಟ್ ಟೈಮ್ ನಾನು ಮತ್ತು ನನ್ನ ಮಗ ಇಬ್ಬರು ಹೋಗಲೇಬೇಕು ಅಂತ ದೇವಸ್ಥಾನದ ಒಳಗೆ ಹೋಗಿದ್ದು. ಅದಾದಮೇಲೆ ಅನ್ಕೊತೀನಿ ಶುಕ್ರವಾರ ಟೈಮ್ ಯಾವಾಗಲಾದರೂ ಹೋಗೋಣ ಅಂತ, ಆದರೆ ಆಗೋದೇ ಇಲ್ಲ, ಗೊತ್ತಿಲ್ಲ ಯಾಕೆ ಅಂತ. ನೀವು ಡೈಲಿ ಹೋಗ್ತೀನಿ ಅಂದರೆ ನಿಯರ್ ಇದ್ದೀರಾ ಅನ್ಸತ್ತೆ, ದೇವಸ್ಥಾನದ ಹತ್ರ ನಿಯರೇ ಇದ್ದೀರಾ? ಓಕೆ ಓಕೆ, ಒಳ್ಳೇದು ಮಾಡಿ. ನಮಗೂ ಕೇಳ್ಕೊಂಬನ್ನಿ, ಡೈಲಿ ಹೋಗ್ತೀರಲ್ಲ ಮಾರಮ್ಮನ ದೇವಸ್ಥಾನಕ್ಕೆ, ನೀವು ನಮಗೆ ಕೇಳ್ಕೊಂಬನ್ನಿ ಬ್ರದರ್. ಮಗಳು ಏನು ಓದ್ತಾ ಇರೋದು? ವಿಡಿಯೋ ನೋಡಿದೆ, ಮೊಟ್ಟೆ ಆಮ್ಲೆಟ್ ಮಾಡಿದ್ರಲ್ಲ ಅಪ್ಪ ಮಗಳು ಸೇರಿಕೊಂಡು. ಏನು ಓದ್ತಾ ಇರೋದು ಮಗಳು? ಚೆನ್ನಾಗಿದ್ದಾಳೆ, ಫುಲ್ಲು ಚೂಟಿಯಾಗಿದ್ದಾಳೆ, ಫುಲ್ ಆ್ಯಕ್ಟಿವ್ ಗರ್ಲ್ ಬಂದಿರೋದು. ಅಲ್ಲಿ ಬರ್ತಾ ಇರ್ತೀರಾ ಮಹೇಶ್ವರಮ್ಮ ಟೆಂಪಲ್ಗೆ ನೀವು? ಬೈಕ್ ರೈಡಿಂಗ್ ಸ್ವಲ್ಪ ಮನೆಗೆ ಹೋಗ್ತೀನಿ. ಹಾಂ, ಓಕೆ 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 ಓಕೆ, ಆಯ್ತು ಆಯಿತು, ಹೋಗಿ ಹೋಗಿ, ಜೋಪಾನವಾಗಿ ಹೋಗಿ. ದಾಮಸ್ಕಂದ ಬಂದರು, ಹಾಯ್ ಅಂತಿದ್ದಾರೆ. Hi hi, welcome. Like ಮಾಡಿ ಹಾಗೆ ಒಂದು ವಿಡಿಯೋಗೆ. ಹೈಡಲ್ಲಿರೋರು ದಯವಿಟ್ಟು ಲೈವಿಗೆ ಜಾಯ್ನ್ ಆಗಿ. ನೋಡಿ, ನಮಗೆ ಯಾರ ಗೊತ್ತಿಲ್ಲ, ಇವರು ಬ್ರದರ್ ಪಾಪ ಬೈಕ್ ಓಡಿಸ್ತಾ ಇದ್ದಾರಂತೆ. Thank you, thank you so much continuous ಆಗಿ ಸಪೋರ್ಟಿಂಗ್ ಮೆಸೇಜ್ ಆಗ್ತಿರೋದಕ್ಕೆ ದಾಮಸ್ಕಂದ, thank you. ಎಲ್ಲಿ ಇವತ್ತು ನಮ್ಮ ಬ್ರದರ್ಸ್ ಯಾರು ಪತ್ತೆನೇ ಇಲ್ಲ, ಎಲ್ಲ ಎಲ್ಲೋಗ್ಬಿಟ್ರು? ಮ್ಯಾಚ್ ನಡೀತಾ ಇದ್ದಲ್ಲ ಹಂಗಾಗಿ. ಹೌದಾ, ಮ್ಯಾಚ್ ನೋಡೋದ್ರಲ್ಲಿ ಎಲ್ಲರೂ ಬ್ಯುಸಿನಾ? ನಾಲ್ಕು ಜನ ಲೈವಲ್ಲಿದ್ದೀರಾ, ಒಂಬತ್ತು ಜನ ಲೈಕ್ ಕೊಟ್ಟಿದ್ದೀರಾ. ಲೈಕ್ ಕೊಡಿ, ಸಪೋರ್ಟ್ ಮಾಡಿ, ಅದೇ ಲೈಕ್ ಮಾಡಿ.